ನವೆಂಬರ್ ಇಪ್ಪತ್ತಾರರ ಮಂಗಳವಾರದಂದು ದಾವಣಗೆರೆ ನಗರದಲ್ಲಿ ಮಾಜಿ ಸಚಿವ ರವೀಂದ್ರನಾಥ್ ರವರ ಜನ್ಮದಿನಾಚರಣೆ, ಎಂಪಿ ರೇಣುಕಾಚಾರ್ಯ ಹೇಳಿಕೆ. ದಾವಣಗೆರೆಯ ಬಿಜೆಪಿ ಭೀಷ್ಮ ರೈತ ಹೋರಾಟಗಾರ ರವೀಂದ್ರನಾಥ್ ರವರ ಜನ್ಮ ದಿನಾಚರಣೆ ಹಮ್ಮಿಕೊಂಡಿದ್ದು, ನವೆಂಬರ್ ಇಪ್ಪತ್ತಾರರ ಮಂಗಳವಾರದಂದು ಬೆಳಗ್ಗೆ ದಾವಣಗೆರೆ ನಗರದ ಸುಧವೀರೇಂದ್ರ ಪಾಟೀಲ್ ಸಮುದಾಯ ಭವನದಲ್ಲಿ ಆಚರಿಸುತ್ತಿದ್ದು, ಹೊನ್ನಾಳಿ ನ್ಯಾಮತಿ ತಾಲೂಕಿನ ಎಲ್ಲ ಕಾರ್ಯಕರ್ತರು ಮುಖಂಡರು ಆಗಮಿಸಬೇಕೆಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಆರನೇ ತಾರೀಕು ನಾಳೆ ಮಂಗಳವಾರ ಇಪ್ಪತ್ತಾರನೇ ತಾರೀಕು
ಯಾವ ಸರ್? ಇಪ್ಪತ್ತಾರು.
ಸುರದಾ ವೀರೇಂದ್ರ ಪಾಟೀಲ್ ಕಲ್ಯಾಣ ಮಂದಿರದಲ್ಲಿ ಹುಟ್ಟುಹಬ್ಬ ಇದೆ. ಸಹಸ್ರಾರು ಜನ ಸೇರ್ಪಡೆ ಸೇರ್ತಾರೆ ಅಂದು.
ದಾವಣಗೆರೆ ಸುಧಾ ವೀರೇಂದ್ರ ಪಟೇಲ್ ಸುಧಾ ವೀರೇಂದ್ರ ಪಟೇಲ್
ದಾವಣಗೆರೆ ಸುರಧನ ವೀರ ಪಾಟೀಲ್ ಸುಧಾ ವೀರೇಂದ್ರ ಪಾಟೀಲ್ ಕಲ್ಯಾಣ ಮಂದಿರ. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ತಾ ಇದ್ದಾರೆ.
ರವೀಂದ್ರನಾಥ್ ಹುಟ್ಟುಹಬ್ಬ ಸರ್?
ಹೌದು ಸರ್.
ಹೌದು.
ಬಿ ಎಸ್ ವೈ ಇಪ್ಪತ್ತೆಂಟಕ್ಕೆ
ಹ್ಞೂ
ಇಪ್ಪತ್ತಾರು.
ಬಿ ಬಿ ಎಸ್ ವೈ ಬರ್ತಾರ ಸರ್ ಮತ್ತೆ ಯಾರು?
ಇಪ್ಪತ್ತಾರು ಮಂಗಳವಾರ. ಬಿ ಎಸ್ ವೈ ಅಷ್ಟೇ. ಇನ್ನುಳಿದಂತೆ ಎಲ್ಲ ಮುಖಂಡರು ವಿಶೇಷವಾಗಿ
ಏನು ಕೇಸರಿ ಹಾಕ್ಸಿದ್ರಿ ಸರ್?
ಯಡಿಯೂರಪ್ಪನವ್ರು ಕರಿಬೇಕಂತ ಎಲ್ಲರೂ ತೀರ್ಮಾನ ಮಾಡಿ ಅವ್ರನ್ನ ಆಹ್ವಾನ ಮಾಡಿದ್ದಾರೆ. ಯಡಿಯೂರಪ್ಪನವ್ರು ಆಗಮಿಸಿದ್ದಾರೆ. ಪಕ್ಷಾತೀತ ರವೀಂದ್ರನಾಥ್ರವರು ಈ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ದ ಭೀಷ್ಮ ರೈತ ಹೋರಾಟಗಾರರು. ಹಾಗಾಗಿ ಪಕ್ಷಾತೀತವಾಗಿ ರೈತ ಬಂಧುಗಳು, ಸಂಘಟನೆ ಪ್ರಮುಖರುಗಳು ಮತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರು ದೊಡ್ಡ ಸಂಖ್ಯೆಯಲ್ಲಿ ಸಾರ್ವಜನಿಕ ಬಂಧುಗಳು ಆಗಮಿಸಬೇಕಾಗಿ ವಿನಂತಿಯನ್ನು ಮಾಡ್ತೀವಿ. ಧನ್ಯವಾದಗಳು.
ಅಂಜಲಿ.